ಎಲ್ರಿಗೂ ನಮಸ್ಕಾರ, ಶರಣು ಶರಣಾರ್ಥಿಗಳು. ಸೊ ಫ್ರೆಂಡ್ಸ್, ನಿನ್ನೆ ನಾನು ಮಹಾನಟಿ ಆಡಿಷನ್ಗೆ ಹೋಗಿದ್ದೆ. ಬೆಂಗಳೂರು ಕಂಠೀರವ ಸ್ಟುಡಿಯೋದಲ್ಲಾಗಿತ್ತು. ಸೊ ನಾನು ಹೋದಾಗ ಏನು ಎಕ್ಸ್ಪೀರಿಯನ್ಸ್ ಆಯಿತು ಅಂತ ಹೇಳ್ತೀನಿ. ಸೊ ಈ ವಿಡಿಯೋ ನಿಮ್ಗೆ ಹೆಲ್ಪ್ ಆಗುತ್ತೆ ಅಂತ ತಿಳ್ಕೊಂಡಿದ್ದೀನಿ, ಯಾರ್ಯಾರು ಹೋಗ್ತೀರಾ ಮುಂದೆ ಆಡಿಷನ್ಗೆ. ಸೊ ನಿನ್ನೆ ಹೋದಾಗ ತುಂಬ ಜನ ಬಂದಿದ್ದರು. ಹಾಗೆ ಫಸ್ಟ್ ಹೋದಾಗ ನನಗೆ ಈ ಇನ್ಸ್ಟಾ ಟ್ಯಾಗ್ ಕಾಣಿಸಿತ್ತು. ಸೊ ಫೋಟೋ ತೆಕ್ಕೊಳೋದಕ್ಕೆ ಅಂತ ಹೇಳಿ ಒಂದು ಟ್ಯಾಗ್ ಮಾಡಿದರು. ಅದಾದಮೇಲೆ ಫಸ್ಟ್ ನಿಮಗೆ ಅಪ್ಲಿಕೇಶನನ್ನು ಕೊಡ್ತಾರೆ. ಅದರಲ್ಲಿ ನಿಮ್ಮ ಡೀಟೇಲ್ಸನ್ನು ಆಗಿರ್ಬೋದು ಅಥವಾ ನಿಮ್ಮ ಏನು ಆ್ಯಕ್ಟ್ ಮಾಡಿದ್ದೀರಾ ಅಥವಾ ನಿಮ್ಮ ಅಡ್ರೆಸ್ ಆಗಿರ್ಬೋದು, ಎಲ್ಲವನ್ನು ಕೇಳ್ತಾರೆ. ಸೊ ಆ ಒಂದು ಅಪ್ಲಿಕೇಶನಲ್ಲಿ ನೀವು ಫಿಲ್ ಮಾಡಬೇಕಾಗುತ್ತೆ. ಸೊ ಅದಾದಮೇಲೆ ನಾನು ಹೋದಾಗ ಇಲ್ಲಿ ಬೆಂಗಳೂರಲ್ಲಿ 5 ರೂಮ್ಗಳನ್ನು ಮಾಡಿದರು. ಸೊ 5 ರೂಮಲ್ಲಿ ಆಡಿಷನ್ ಮಾಡ್ತಾಯಿದ್ರು. ತುಂಬ ಜನ ಬಂದಿದ್ದರು ಅಂತ ಹೇಳಿ 5 ರೂಮಲ್ಲಿ ಮಾಡ್ತಾಯಿದ್ರು. ಸೊ ಅದಾದಮೇಲೆ ನಿಮಗೆ ಕೊಟ್ಟಿರುವಂಥ ಅಪ್ಲಿಕೇಶನನ್ನು ಫಿಲ್ ಮಾಡಿ ಅದರಲ್ಲಿ ನಿಮ್ಮ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋವನ್ನು ಅಂಟಿಸ್ಬೇಕಾಗತ್ತೆ. ಅದಾದಮೇಲೆ ನಿಮ್ಮ ಆಧಾರ್ ಕಾರ್ಡ್ ಜೆರಾಕ್ಸ್ ಏನಿರುತ್ತೆ ಒಂದು ಕಾಪಿ ಅದನ್ನು ಕೂಡ ಕೊಡಬೇಕಾಗತ್ತೆ. ಸೊ ಅದಾದಮೇಲೆ ಎಲ್ಲ ಫಿಲಪ್ ಮಾಡಿದ್ಮೇಲೆ, ಅಪ್ಲಿಕೇಶನ್ ಎಲ್ಲ ಫಿಲಪ್ ಮಾಡಿದ್ಮೇಲೆ ನಿಮಗೆ ಕರೀತಾರೆ ಅವರು. ಸೊ ಕರಿಯೋಕ್ಕೆ ಮುಂಚೆ ನಿಮ್ಗೊಂದು ಟ್ಯಾಗ್ ಕೊಡ್ತಾರೆ ಬಟ್ಟೆಗೆ ಅಂಟಿಸ್ಕೊಳ್ಳೋದಕ್ಕೆ. ಸೊ ನಿಮ್ಮ ನಂಬರ್ ಎಷ್ಟಿರುತ್ತೆ, ಸೊ ಅದ್ರ ಮೇಲೆ ಲೈನ್ ಬೈ ಲೈನ್ ಕರೀತಾರೆ. ಟ್ಯಾಗ್ ಕೊಡುವಾಗ ಕೈಗೆ ಒಂದು ಜೀ ಕನ್ನಡ ಅಂತ ಹೇಳಿ ಒಂದು ಟ್ಯಾಗ್ ಕೂಡ ಹಾಕ್ತಾರೆ, ಇಂಕಿಂದ ಏನು ಸೀಲ್ ಅಂತ ಹೇಳ್ತೀವಲ್ಲ, ಸೊ ಆ ಥರ ಒಂದು ಕೈಗೆ ಜೀ ಕನ್ನಡ ಅಂತ ಹೇಳಿ ಹಾಕ್ತಾರೆ. ಅದಾದಮೇಲೆ ಫೈನಲ್ ಆಡಿಷನ್ಗೆ ಕರೀತಾರೆ. ಅಂದರೆ 5 ರೂಮ್ಸ್ ಆಡಿಷನ್ ಮಾಡ್ತಿರ್ತಾರಲ್ವ, ಸೊ ಆ ರೂಮ್ ಕರೆದಾಗ ನೀವು ಆಡಿಷನ್ ಕರೀತಾರೆ. ಅಲ್ಲಿ ನಿಮಗೆ ನೀವೇನು ಅಪ್ಲಿಕೇಶನಲ್ಲಿ ಫಿಲಪ್ ಮಾಡಿರ್ತೀರಲ್ವ ಡೀಟೇಲ್ಸ್, ಆ ಒಂದು ಡೀಟೇಲ್ಸನ್ನು ಕೇಳ್ತಾರೆ. ಹಾಗೆ ನಿಮ್ಗೇನು ಆ್ಯಕ್ಟಿಂಗ್ ಬರುತ್ತೆ ಅದನ್ನು ಕೇಳ್ತಾರೆ. ಸೊ ನಾನು ಹೋದಾಗ ಗಗನ್ ಅವರು ಬಂದಿದ್ದರು, ಹಾಗೆ ಪ್ರಿಯಾಂಕಾ ಅವರು ಬಂದಿದ್ದರು, ವಿನ್ನರ್, ಸೀಸನ್ 1ನ ವಿನ್ನರ್. ಸೊ ಒಂದೊಂದು ಊರಲ್ಲಿ ಕೆಲವೊಬ್ಬರು ಬರ್ತಾರೆ, ಸೀಸನ್ 1ನ ಕಂಟೆಸ್ಟೆಂಟ್ ಯಾರ್ಯಾರು ಇರ್ತಾರೆ, ಸೊ ಆ ಊರು ಬರ್ತಾರೆ.
ಎಲ್ಲ ನೋಡ್ತಾನೆ ಇರ್ತೀರಿ. ಸೆಲೆಕ್ಟ್ ಆಗೋದೇ.
ಸೊ ಫ್ರೆಂಡ್ಸ್, ಮಹಾನಟಿ ಆಡಿಷನ್ನ ಪ್ರೊಸೆಸ್ ಹೀಗಿರುತ್ತೆ. ಸೊ ಈ ವಿಡಿಯೋ ನಿಮಗಿಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಈ ವಿಡಿಯೋ ನಿಮಗಿಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಶರಣು ಶರಣಾರ್ಥಿಗಳು.